ಹಸಿರೇ ಉಸಿರು, ಮನೆಗೊಂದು ಮರ ಊರಿಗೊಂದು ವನ ಇರಬೇಕು ಅಂತ ಹಿರಿಯರು ಹೇಳ್ತಾರೆ. ಈ ಒಂದು ಶೀರ್ಷಿಕೆ ಅಡಿಯಲ್ಲಿ ಅರಣ್ಯ ಇಲಾಖೆ ಹಾಗೂ ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿ ಇವರ ಸಹಯೋಗದಲ್ಲಿ ರಾಮದುರ್ಗ ಪಟ್ಟಣದ ಬಸವನಗರದ ಗಾರ್ಡನ್ನಲ್ಲಿ ವನಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಅರಣ್ಯ ಇಲಾಖೆಯ ಆರ್ ಎಫ್ ಒ ಭಾಗ್ಯಶ್ರೀ ಮುಸಳೆ, ಪುರಸಭೆ ಮುಖ್ಯಾಧಿಕಾರಿ I K Gudadari, ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾದ ಈರಣ್ಣ ಕಲ್ಯಾಣಿ, ಪ್ರಧಾನ ಕಾರ್ಯದರ್ಶಿ ವೀರೇಶ್ ಬಳಗೇರ್, ಜಂಟಿ ಕಾರ್ಯದರ್ಶಿ ನೂರ್ ಮೊಹಮ್ಮದ್ ಅಕ್ಕೋಜಿ ಹಾಗೂ ಪುನೀತ್ ಫೌಂಡೇಶನ್ನ ಅಧ್ಯಕ್ಷರಾದ ರಾಜೇಶ್ ಹರ್ಲಾಪುರ್, ಮಹರ್ಷಿ ಪತಾಂಜಲಿ ಯೋಗ ಪ್ರತಿಷ್ಠಾನದ ಅಧ್ಯಕ್ಷರಾದ ಬಿ ಎಲ್ ಸಂಕನಗೌಡ್ರ, ನ್ಯಾಷನಲ್ ಹ್ಯೂಮನ್ ರೈಟ್ಸ್ನ ರಾಜ್ಯಾಧ್ಯಕ್ಷರಾದ ಬಿ ಯು ಬೈರಕ್ದಾರ್, ಮಂಜು ಮಾದರ್ ಸೇರಿದಂತೆ ರಾಮದುರ್ಗದ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಭಾಗಿಯಾಗಿ ಬಸವನಗರದ ಗಾರ್ಡನ್ನಲ್ಲಿ ಸಸಿಗಳನ್ನು ನೆಡುವ ಮೂಲಕ ವನಮಹೋತ್ಸವವನ್ನು ಆಚರಿಸಿದರು. R S R F O Bhagyashree Mosale ಅವರು ಮಾತನಾಡಿ, ಸಸಿಗಳನ್ನು ನೆಡುವುದು ಮುಖ್ಯ ಅಲ್ಲ, ಅವುಗಳ ಸಂರಕ್ಷಣೆ ಹಾಗೂ ಅವುಗಳನ್ನು ಬೆಳೆಸುವುದು ಮುಖ್ಯ ಎಂದು ಸಾರ್ವಜನಿಕರಿಗೆ ತಿಳುವಳಿಕೆ ಹೇಳಿದರು. ಇನ್ನು ಪುರಸಭೆ ಮುಖ್ಯಾಧಿಕಾರಿ I K Gudadari ಮಾತನಾಡಿ, ತಾಯಿಯ ಹೆಸರಲ್ಲಿ ಒಂದು ಮರ ನೆಡಿ ಎಂಬ ಶೀರ್ಷಿಕೆಯಡಿ ಕೇಂದ್ರ ಸರ್ಕಾರದ ಯೋಜನೆಯ ಬಗ್ಗೆ ತಿಳಿಸಿಕೊಟ್ಟರು. ಜನಸಾಮಾನ್ಯ ಹಿತರಕ್ಷಣಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ವೀರೇಶ್ ಬಳಗೇರ್ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು.
ಶೋಭೆ ತಂದಿರತಕ್ಕಂಥ ನಮ್ಮ ರಾಮದುರ್ಗದ ಅರಣ್ಯ ಅಧಿಕಾರಿಗಳಾದ ಶ್ರೀಮತಿ ಕುಮಾರಿ ಭಾಗ್ಯಶ್ರೀ ಮುಸಳೆ ಮೇಡಮ್ ಅವರು ಕೂಡ ಒಂದೆರಡು ತಮ್ಮ ಅನಿಸಿಕೆಗಳನ್ನ.
ಮೊದಲನೇದಾಗಿ ಎರಡು ಗಿಡ ಹಚ್ಚಿದ್ರು ಅದ್ರ ಇಂಪಾರ್ಟೆನ್ಸ್ ಇದೆ. ಯಾಕಂದ್ರೆ ಈ ಎರಡು ಮರದಿಂದಾನೇ ಎಷ್ಟು ಆಕ್ಸಿಜನ್ ಸಿಗುತ್ತೆ ನಮ್ಗೆ. ಮತ್ತೆ ಏರಿಯಾ ಚೆನ್ನಾಗಿ ಸೆಲೆಕ್ಟ್ ಮಾಡಿದೀರಾ, ಇದನ್ನ ಮೇಂಟೈನ್ ಮಾಡ್ರಿ ಅಂತ ಹೇಳ್ತೀನಿ. ಇನ್ನು ಪರಿಸರ ದಿನಾಚರಣೆ ವನಮಹೋತ್ಸವ ಬರೋದಾದ್ರೆ ಈ ಸಲ ಥೀಮ್ ಇದೆ. ಪ್ರತಿ ಸಲ ಥೀಮ್ ಇದ್ದಂಗೆ ಈ ಸಲ ನೋ ಪ್ಲಾಸ್ಟಿಕ್ ಅಂತ ಇದೆ. ಆದಷ್ಟು ಪ್ಲಾಸ್ಟಿಕ್ ಬಳಕೆನ ಕಡಿಮೆ ಮಾಡ್ರಿ. ಸರ್ ಹೇಳಿದಂಗೆ ಆ, ತಾಯಿ ಹೆಸರಿನಲ್ಲಿ ಒಂದು ಗಿಡ ಅಂತಂದ್ರೆ ಇದೊಂದೇ ಅಲ್ಲ, ಮತ್ತೆ ಯಾವ್ದೇ ಸೆಲೆಬ್ರೇಷನ್ ಆಗ್ಲಿ, ನಿಮ್ಗೆ ಏನೇ ರೀಸನ್ ಖುಷಿ ಕೊಡೋ ರೀಸನ್ ಸಿಕ್ತಂದ್ರೆ ಒಂದ್ ಪ್ಲಾಂಟಿಂಗ್ ಮಾಡಿದ್ರೆ ಹಸಿರೀಕರಣ ಮಾಡ್ಬೋದು ನಮ್ ರಾಮದುರ್ಗ್ ಟೌನ್ ಅಂತ ಹೇಳ್ಬೋದು. ಸೊ ನಮ್ಮ ಈ, ಆ, ಇದು ನೀವು ತಗೊಳ್ರಿ, ನಮ್ಮಲ್ಲಿ ಸೀಡ್ಲಿಂಗ್ಸ್ ಇದಾವೆ. ಖಾನ್ಪೇಟ್ ಇದ್ರದ್ದು ಶುಗರ್ ಫ್ಯಾಕ್ಟ್ರಿ ಇದೆ ಅಲ್ಲ, ಅದ್ರ ಹಿಂದ್ಗಡೆ ನರ್ಸರಿ ಇದೆ ನಮ್ದು. ನೀವು ಸೀಡ್ಲಿಂಗ್ಸ್ ಬೇಕಾದ್ರೆ ಕಲೆಕ್ಟ್ ಮಾಡ್ಕೋಬಹುದು. ಜೂ ಜುಲೈ ಆಗಸ್ಟ್ ತನಕ ಅವೈಲೇಬಲ್ ಇರ್ತದೆ. ಸೊ ಯುಟಿಲೈಸ್ ಮಾಡ್ಕೊಳ್ರಿ, ಇದೇ ತರ ಪ್ರೋಗ್ರಾಮ್ಸ್ ಮಾಡ್ರಿ. ಖುಷಿ ಆಯ್ತು ನನ್ಗೆ. ಈ ಸಿಂಪಲ್ ಆಗಿ ಮಾಡಿದ್ರು ಒಳ್ಳೆ ಇದನ್ನ ರಿಸಲ್ಟ್ ಬರುತ್ತಲ್ಲ, ಅದು ಇಂಪಾರ್ಟೆಂಟು. ಸೊ ಎಲ್ಲಾನು ಇನ್ವಾಲ್ವ್ ಮಾಡ್ಕೊಂಡ್ ಮಾಡಿದೀರಾ, ಇದೇ ತರ ನಡೆಸಿ ಅಂತ ಹೇಳ್ಬೋದು.
ಬೇಕಾದ್ರೆ ಏನ್ ಸರಿ ಒಂಚೂರು. ಎಲ್ಲರಿಗೂ ನಮಸ್ಕಾರ. ಇವತ್ತು ರಾಮದುರ್ಗ ಪಟ್ಟಣದ ಮಹಾಂತೇಶ್ ನಗರ ಬಸವನಗರದಲ್ಲಿರುವಂತಹ ಒಂದು ಪಾರ್ಕ್ನಲ್ಲಿ ಅರಣ್ಯ ಇಲಾಖೆ ಹಾಗೂ ಜನಸಾಮಾನ್ಯ ಹಿತರಕ್ಷಣಾ ಸಮಿತಿಯವರ ಸಹಯೋಗದಲ್ಲಿ ಒಂದು ವನಮಹೋತ್ಸವವನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕುರಿತು ನಮ್ಮ ರಾಮದುರ್ಗ ಪುರಸಭೆಯ ಅಧಿಕಾರಿಗಳಾದಂಥ ಡಾಕ್ಟರ್ ಗುರುನಾಥ್ ಸರ್ ಅವರು ಅಂತ ಇದ್ದಾರೆ.
ವನಮಹೋತ್ಸವ ಕುರಿತು ಎಲ್ಲ ಸಾಕಷ್ಟು ಜನರಿಗೆ ಅವೇರ್ನೆಸ್ ಇದೆ, ತಿಳುವಳಿಕೆ ಕೂಡ ಇದೆ. ಗಿಡ ನಮ್ಗೆ ಎಷ್ಟು ಅವಶ್ಯಕತೆ ಅನ್ನೋದು ಎಲ್ಲರಿಗೂ ಕೂಡ ಮನವರಿಕೆ ಆಗ್- ಆಗ್ತಾ ಇದೆ. ಈಗ ನಾವು ಪ್ರತಿನಿತ್ಯ ನೋಡ್ದಂಗೆ ಈಗ ಭೂಮಿಯ ತಾಪಮಾನ ಏ- ಏರಿಕೆ ಆಗ್ಕೋತ ಹೋಗ್ತಾ ಇದೆ. ನಮ್ಮ ಮುಂದಿನ ಪೀಳಿಗೆಗೆ ನಾವು ಏನಾದರೂ ಒಂದು ಒಳ್ಳೆ ಭವಿಷ್ಯವನ್ನು ಮಾಡ್ಬೇಕಾದ್ರೆ ಗಿಡಗಳ ಅತಿ ಅವಶ್ಯಕತೆ ಇದೆ. ಆದ ಕಾರಣ ಎಲ್ಲರೂ ಈ ವನಮಹೋತ್ಸವ ಕುರಿತು ಅತಿ ಹೆಚ್ಚು ಜಾಗೃತಿಯನ್ನು ವಹಿಸಿ ಸಾರ್ವಜನಿಕರಿಗೆ ಅತಿ ಹೆಚ್ಚು ತಿಳುವಳಿಕೆಯನ್ನು ಮೂಡಿಸೋದು ಅವಶ್ಯಕತೆ ಐತಿ. ಈ ಒಂದು ಕಾರ್ಯಕ್ರಮದ ಮೂಲಕ ಎಲ್ಲ ಪಟ್ಟಣದ ಸಾರ್ವಜನಿಕರಿಗೆ ನಾವು ಒಂದು ವಿನಂತಿ ಮಾಡ್ಕೊಳ್ಳೋದು ಅಂದ್ರೆ, ಪ್ರತಿಯೊಬ್ಬರು ಮನೆ ಮುಂದೂ ಸಹ ಒಂದು ಗಿಡವನ್ನ ಕಡ್ಡಾಯವಾಗಿ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿ ಕೇಂದ್ರ ಸರ್ಕಾರದ ಒಂದು ಆ, ಮಾಕೆ ನಾಮ್ ಪೇ ಏಕ್ ಪೇಡ್ ಗಿಡವನ್ನ ಗಿಡವನ್ನ ನೆಡಬೇಕಂತ ಕೂಡ ಕೇಂದ್ರ ಸರ್ಕಾರ ಆಲ್ರೆಡಿ ಹೇಳ್ತಾ ಇದೆ. ಆ ಒಂದು ತಾಯಿ ಅಂದ್ರೆ ಒಂದು ಪೂಜನೀಯ ಒಂದು, ಎಲ್ಲರಿಗೂ ಒಂದು ಪೂಜನೀಯ ಒಂದು ಇದಾಗ್ತದೆ. ಆ ಕಾರಣ ಎಲ್ಲರೂ ಕೂಡ ಒಂದು ಗಿಡವನ್ನ ಈ ವನಮಹೋತ್ಸವ ಕುರಿತಾಗಿ ಒಂದು ಗಿಡವನ್ನ ನೆಟ್ಟ. ಈ.